ಹರೇ ಶ್ರೀನಿವಾಸ. ಒಂದು ನದಿ ನೋಡ್ತಾ ಇದ್ದೀರಾ, ಯಾವ ನದಿ ಅಂದರೆ ಕೃಷ್ಣಾ ನದಿ ಅಂತ. ಇವತ್ತು ಒಂದು ಒಳ್ಳೆ ತೀರ್ಥಕ್ಷೇತ್ರ ಕರ್ಕೊಂಡು ಬಂದಿದ್ದೀನಿ. ಎಲ್ಲರೂ ಭಕ್ತಿಯಿಂದ ಕೃಷ್ಣಾ ನದಿಗೆ ನಮಸ್ಕಾರ ಮಾಡಿ. ಈ ತೀರ್ಥಕ್ಷೇತ್ರದ ಹೆಸರು ಶೂರ್ಪಾಲಿ ಅಂತ. ನೋಡಿ, ನೀವು ನೋಡಿದ್ದೆಲ್ಲ ಜ್ಞಾಪಕ ಇದೆಯಲ್ವಾ? ನೋಡಿ, ಬೆಟ್ಟ ಹತ್ತಬೇಕು ನಾವು. ಇವಾಗ ತಾನೇ ಬಂದು ಇಳಿದ್ವಿ. ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಮಣೂರ್ಗೆ ಹೋಗಬೇಕಾಗಿತ್ತು. ಅದಕ್ಕೆ ನಾವು ಬೆಂಗಳೂರಿಂದ ಟ್ರೈನಲ್ಲಿ ಬಂದು ಬಾಗಲಕೋಟೆಗೆ ಇಳಿದು ಅಲ್ಲಿಂದ ಒಂದು ಟಿ ಟಿ ಮಾಡಿಕೊಂಡು ನಾವು ಶೂರ್ಪಾಲಿಗೆ ಬಂದಿದ್ದೀವಿ. ಇದು ಇದು ನೋಡ್ತಿರೋದು ನದಿ ಕೃಷ್ಣಾ ನದಿ. ಈಗ ಸದ್ಯಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಆಮೇಲೆ ಸ್ನಾನ ಸಂಕಲ್ಪದೆಲ್ಲನೂ ಮಾಡಿಕೊಂಡು ಆಮೇಲೆ ಶೂರ್ಪಾಲಿ ಲಕ್ಷ್ಮೀ ನರಸಿಂಹದೇವ್ರನ್ನ ಅವರು ಏನೂ ತೊಂದರೆ ಇಲ್ಲದೆ ಇದ್ದರೆ ನಾನು ದರ್ಶನ ಮಾಡಿಸ್ತೀನಿ. ಎಲ್ಲರೂ ರೆಡಿಯಾಗಿರಿ. ಮೊದಲಿಗೆ ಕೃಷ್ಣಾ ನದಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ನೀವು ಎಷ್ಟು ಪುಣ್ಯ ಮಾಡಿದ್ದೀರಾ ನೋಡಿ. ಇವತ್ತು ಶೂರ್ಪಾಲಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹ ದೇವರ ತೀರ್ಥಕ್ಷೇತ್ರಕ್ಕೆ ನೀವು ಬಂದಿದ್ದೀರಾ. ಕಾರ್ತಿಕ್ ಸ್ನಾನ, ಕಾರ್ತಿಕ ಮಾಸ ಎಲ್ಲನೂ ಕೂಡ ಶುರುವಾಗಿದೆ. ಇಂಥ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ್ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನೀವು ನಾವು ಮಾಡಿದ್ದೀವಿ. ಈಗ ಮೊದಲಿಗೆ ಲಕ್ಷ್ಮೀ ನರಸಿಂಹದೇವ್ರದ್ದು ನನಗೆ ಗೊತ್ತಿರೋದು ಒಂಚೂರು ಹೇಳ್ತೀನಿ. ಇದು ನೋಡಿ, ಏನೂ ಅಲಂಕಾರ ಮಾಡಿಲ್ಲ. ನೀವು ನೋಡ್ತಿದ್ದೀರಾ ಅಂದರೆ ಎಷ್ಟು ಪುಣ್ಯ ಮಾಡಿದ್ದೀರಾ. ಬೆಳ್ಳಿ ಜನವಾರ ಕಾಣಿಸ್ತಾ ಇದೆಯಾ? ನಾನು ಎಷ್ಟು ಆದಷ್ಟು ಸಾಧ್ಯವಾದಷ್ಟು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳ್ಳಿ ಜನವಾರ ಮತ್ತು ಸೊಂಟಾಗೆ ಬೆಳ್ಳಿ ಗೆಜ್ಜೆ ಎಷ್ಟು ಮುದ್ದಾಗಿ ಹಾಕ್ಕೊಂಡಿದ್ದಾನಲ್ವ. ಆಮೇಲೆ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ದೇವಿಗೆ ಬಂಗಾರದ ತಾಳಿ ನೋಡಿ. ಕರಿಮಣಿ ಹಾಕೋಬೇಕು, ಬಂಗಾರ ಸರ ಹಾಕೋಬಾರ್ದು. ಎಷ್ಟು ಬೇಕೋ ಅಷ್ಟು ಲಿಮಿಟ್ಟಾಗಿ ಬಂಗಾರ ಹಾಕೋಬೇಕು. ನೋಡಿ, ನನ್ನ ತಾಯಿ ತೋರಿಸಿದಾಳೆ, ಕರಿಮಣಿ ಹಾಕ್ಕೊಂಡು ಬಂಗಾರದ ತಾಳಿ ಹಾಕೋಬೇಕು. ನೀವೆಷ್ಟೇ ಮಾಂಗಲ್ಯ ಚೈನ್ ಹಾಕೊಳ್ಳಿ, ಕರಿಮಣಿ ಎರಡು ಲೈನ್ ಇದ್ದೇ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಮೂಲ ದೇವ್ರನ್ನ ತೋರಿಸ್ತಾ ಇದ್ದೀನಿ, ಇನ್ನೂ ಅಲಂಕಾರ ಮಾಡಿಲ್ಲ, ಈಗ ತಾನೇ ನಿರ್ಮಾಲ್ಯ ಆಗಿದೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಲಕ್ಷ್ಮೀ ನರಸಿಂಹದೇವರೇ ನನ್ನನ್ನು ಕೂಡ ನಿನ್ನ ಕ್ಷೇತ್ರಕ್ಕೆ ಕರೆಸಿ ಅಂತ ಕೇಳ್ಕೊಳ್ಳಿ. ಮತ್ತು ಇಲ್ಲಿ ನೀವು ಕೂತಲ್ಲೇ ಕೂಡ ಈ ಲಕ್ಷ್ಮೀ ನರಸಿಂಹದೇವರಿಗೆ ಏನು ಬೇಡಿದ್ರು ಕೂಡ ಶೀಘ್ರ ಫಲ ಕೊಡ್ತಾರೆ. ನೋಡಿದ್ರ ಗಂಟೆ ಶಬ್ದ ಆಗ್ತಾ ಇದೆ. ಹಾಂ, ಸತ್ಯ ಮಾತಿದು, ನಾನು ಹೇಳಿದ್ದಲ್ಲ, ಕೃಷ್ಣ ನುಡಿಸ್ತಾ ಇರೋದು. ದೇವರು ಅಂದ್ರೇ ಸತ್ಯ, ನಮ್ಮ ನಂಬಿಕೆನೇ ಸತ್ಯ, ಸರಿನಾ? ಇನ್ನೊಮ್ಮೆ ಮಗದೊಮ್ಮೆ ಶ್ರೀ ಲಕ್ಷ್ಮೀ ನರಸಿಂಹದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.
ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ಶೂರ್ಪಾಲಿಯಲ್ಲಿರುವ ಲಕ್ಷ್ಮೀ ನರಸಿಂಹ ದೇವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವೆಷ್ಟು ಜನ್ಮದ ಪುಣ್ಯ ಮಾಡಿದ್ದೀರ ನೋಡಿ. ಶೂರ್ಪಾಲಿಯಲ್ಲಿ ಇರುವ ಲಕ್ಷ್ಮೀ ನರಸಿಂಹ ದೇವ್ರನ್ನ ನಾನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ನಿಮ್ಮ ಮನಸ್ಸಿನ ಇಷ್ಟಾರ್ಥ ನೆರವೇರಿಸ್ಕೊಳ್ಳಿ. ಈಗ ಆಚಾರು ಲಕ್ಷ್ಮೀ ನರಸಿಂಹದೇವರ ಬಗ್ಗೆ ಏನು ಮಹಿಮೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ನರಸಿಂಹೋಖಿಲಾಜ್ಞಾನ ಮತದ್ವಾಂತ ದಿವಾಕರ ಜಯತ್ನಮಿತ ಸುಜ್ಞಾನ ಸುಖಶಕ್ತಿ ಪಯೋನಿಧಿ. ಶೂರ್ಪಾಲಿ ಎಂಬುದು ಒಂದು ದೊಡ್ಡ ಪವಿತ್ರವಾದ ಕ್ಷೇತ್ರ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಬಂದ ಲಕ್ಷ್ಮೀ ಸಹಿತವಾಗಿ ನೆಲೆಸಿದ್ದಾನೆ. ಇದು ಅಗದಿ ಪುರಾತನ ದೇವಸ್ಥಾನ, ಸಾವಿರಾರು ವರ್ಷದಿಂದ. ಖರೆ ಯಾರು ಸ್ಥಾಪನಾ ಮಾಡ್ಯಾರ, ಯಾವಾಗ ಆಗ್ಯದ, ಯಾವ ಇದ್ರೊಳಗೂ ಉಲ್ಲೇಖ ಇಲ್ಲ. ಇದು ನದಿ ಒಳಗೆ ಶಾಲಿಗ್ರಾಮ ಶಿಲಾ ಇತ್ತಂತೆ. ಇಲ್ಲಿ ಕಂಕನುಳಿ ಅಂತೇಳಿ ನದಿ ಆ ಕಡೆ ಒಂದು ಒಂದು ಗ್ರಾಮದ ಮೂರು ಕಿಲೋಮೀಟರ್ ಮೇಲೆ ಅಲ್ಲಿ ಒಂದು ಹುಟ್ಟ ಕುರುಡಿದ್ದಂತ. ಅವಾಗ ಏನೋ ಸ್ವಪ್ನ ಆತಂತ, ಇಲ್ಲ ನದಿ ಒಳಗೆ ಶಾಲಿಗ್ರಾಮ ಶಿಲಾ ಅದ, ನೀ ಬಂದು ಅದನ್ನ ಕೆತ್ತನೆ ಮಾಡು. ಅವಾಗ ಅವ್ನು ಹೇಳಿದಂತೆ, ನಾ ಹುಟ್ಟ ಕುರುಡಿದ್ದೇನೆ ಹೆಂಗೆ ಬರ್ಲಿ, ಇಲ್ಲ ನಿನಗೆ ರಾತ್ರಿ ಕಣ್ಣು ಬರ್ತಾವ ಮತ್ತೆ ಹಗಲು ಕಣ್ಣು ಹೋಗ್ತಾವಂತ. ಅವ ರಾತ್ರಿ ಬಂದು ಅದನ್ನ ಕೆತ್ತನೆ ಮಾಡ್ತಿದ್ದ, ಮುಂದೆ ಹಗಲ ಅವ್ನು ಕಣ್ಣು ಹೋಗ್ತಿದ್ವು. ಏನು ಇದು ಪ್ರತೀತದ ಖರೆ ಯಾವ ಸ್ಥಾಪನೆ ಮಾಡ್ಯಾರ, ಯಾರು ಮಾಡ್ಯಾರ, ಯಾವ ಇದ್ರೊಳಗೂ ಉಲ್ಲೇಖ ಇಲ್ಲ. ಪರಶುರಾಮನು ಪೃಥ್ವಿ ಎಲ್ಲ ಪ್ರದಕ್ಷಿಣೆ ಹಾಕೊಂಡು ಶೂರ್ಪಾಲಿ ಬರೋದಂತ ಅವ್ರಿಗೆ ಭಯಂಕರ ಆನಂದ ಆತಂತೆ. ಆನಂದ ಆಗಿ ಅವರ ಆನಂದ ಭಾಷೆಯಿಂದ ಎಲ್ಲ ಅರಳಿಗಳ ಹುಟ್ಟಿದ್ವು. ಮನುಷ್ಯಾಗ ಒಂದು ದುಃಖ ಆದಾಗ ಕಣ್ಣೀರು ಬರ್ತಾವ, ಒಂದು ಸಂತೋಷ ಆದಾಗ ಬರ್ತಾವ. ಅವ್ರ ಸಂತೋಷದಿಂದ ಅರಳಿ ಗಿಡ ಅವ್ರ ಕಣ್ಣೀರದಿಂದ ಹುಟ್ಟಿದ ಗಿಡಗಳು. ಹಿಂದೆ ಮುಂದೆ ಹಿಂದೆ ಅಲ್ಲಿ ವಿದ್ಯಾಧೀಶ ಪ್ರತಿಷ್ಠಾಪನೆ ಮಾಡಿದ್ದು ಪ್ರಾಣದೇವರದ. ಅವ್ರ ತಾಯಿ ಗಂಡಸ ಮಗ ಇದ್ದಿದ್ದಿಲ್ಲ, ಅವ್ರು ಬೇಡ್ಕೊಂಡು ಒಂದು ನನ್ನ ಗಂಡಸ ಮಗ ಆದ್ರೆ ಶೂರ್ಪಾಲಿ ಒಳಗೆ ಒಂದು ಲಕ್ಷ ಮಂದಿ ಸಾಧನೆ ದ್ವಾದಶಿ ದಿವಸ ಒಂದು ಲಕ್ಷ ಮಂದಿ ಬ್ರಾಹ್ಮಣರ ಊಟಕ್ಕೆ ಹಾಕಿ ಅದು ಸ್ಥಾಪನಾ ಮಾಡ್ತಂತೆ. ಮುಂದೆ ಅವರು ದೊಡ್ಡ ಯತಿಗಳಾದರು. ಅವಾಗ ಅವ್ರ ತಾಯಿನ ಕೇಳಿದಂತೆ, ನಾ ಇಲ್ಲಿ ದೊಡ್ಡವಾದ ನೀ ಯಾವಾಗ ಹರಕಿ ತೀರ್ಸಾಕಿ. ಮುಂದೆ ಒಂದು ಸಾಧನೆ ದ್ವಾದಶಿ ದಿವಸ ಒಂದು ಲಕ್ಷ ಮಂದಿ ಬ್ರಾಹ್ಮಣರ ಊಟಕ್ಕೆ ಹಾಕಿ ಹಿಂದ ಪ್ರಾಣದೇವರು. ಆ ಪ್ರಾಣದೇವರು ಯಾವತ್ತೂ ಇದು ಗಂಗಾ ಇರ್ತಾಳೆ ಇಲ್ಲಿ ಕೊರಳೊಳಗೆ. ಅವಾಗ ಅವ್ರು ಹೇಳಿದ್ರಂತೆ, ಒಂದು ಲಕ್ಷ ಮಂದಿ ಆಗ್ಯಾರಂತ ನನಗೆ ಎಣಿಸಿ ತೋರ್ಸಂತ ಹೇಳಿದ್ರಂತೆ ಎಲಿಗಳು. ಅವಾಗ ಇಲ್ಲಿ ನಮ್ಮಲ್ಲಿ ಒಬ್ಬರು ಇವರು ಆಗಿ ಹೋದರು ದೊಡ್ಡ ಯತಿಗಳು. ಆ ಊಟ ಮಾಡುವ ಎಲಿ ತೆಗೆದ್ನೆ, ಅವಾಗ ಒಂದು ಎಲಿ ತೆಗೆದ್ರೆ ಮತ್ತೊಂದು ಎಲಿ ಹುಡ್ತಿತ್ತಂತ. ಯಾರಂದ್ರೆ ಅವರು ಇವರು ನಮ್ಮ ಮುಂದೆ ಆಮೇಲೆ ಅವು ಎಲಿದ ಎಲ್ಲ ಆತು, ಒಂದು ಲಕ್ಷ ಮಂದಿ ಊಟಕ್ಕೆ ಆತು, ಲಕ್ಷ ಮಂದಿ ಊಟಕ್ಕೆ ಹಾಕಿ ಹಿಂದಾಡ್ಸಿ ಏನದಲ್ಲ ಪ್ರಾಣದೇವ್ರನ್ನ ಇದಾತು ಸ್ಥಾಪನೆ ಮಾಡಿದ್ದು. ಮುಂದೆ ಇಲ್ಲಿ ನದಿ ಒಳಗೆ ಮತ್ತು ಬ್ರಾಹ್ಮಣ ದಿನ ರಾಮತೀರ್ಥ ಅಂತ ಅದ ರೀ, ನಲ್ವತ್ತು ಕಿಲೋಮೀಟರ್ ಮೇಲೆ ರಾಮತೀರ್ಥದಿಂದ ಬಂದು ಇಲ್ಲಿ ನದಿ ಒಳಗೆ ನೀರು ಒಯ್ತಿತ್ತಂತೆ. ನೀರು ಒಯ್ದು ಒಂದು ಮಹಾದೇವ್ರಿಗೆ ನೀರು ಒಯ್ತಿದ್ದಂತ್ರಿ. ಅವಾಗ ಭಾಗ್ಯದೇವ ಪ್ರತ್ಯಕ್ಷ ಆದಂತ ರಾತ್ರಿ ಪ್ರತ್ಯಕ್ಷ ಆಗಿ ಮುಂದೆ ಹಿಂದಾಡ್ಸಿ ಅವಾಗ ನಿನಗೆ ಏನು ಬೇಕು ಕೇಳಂತ ಕೇಳಿದಂತ. ಅವಾಗ ಹೇಳಿದಂತ, ನನಗೇನು ಬೇಡ, ನನಗೆ ಬರೋ ದಿನ ಹೋಗಿ ಬರೋ ಶಕ್ತಿ ಇಷ್ಟೇ ಕೊಡು. ಆದ್ರೂ ದಿನ ಅವಾಗ ಮರದ ಬಾಣ ಕೊಡ್ತಿದ್ದಂತೆ. ಅವಾಗ ಮರದ ಬಾಣ ಕೊಡುವುದನ್ನ ಹೇಳಿದ್ದಂತ ಅವರು, ನಿನ್ನ ಪ್ರತ್ಯಕ್ಷ ಆಗಿ ನಿನ್ನ ಮರದ ಬಾಣ ಕೊಟ್ಟಿದ್ದು ನಿನಗೆ ಯಾರು ನನಗೆ ಯಾರಿಗೂ ಹೇಳಬೇಡ, ನೀ ಯಾರಿಗಾರ ಹೇಳಿದ್ರೆ ಬ್ರಹ್ಮ ರಾಕ್ಷಸಾಗಿ ಹುಡ್ತಿ ಅಂತ ಹೇಳಿ. ಆವಾಗ ಹಿಂದಾಡ್ಸಿ ಅವನು ಹೇಳ್ತಿ ಕೇಳಿದಂತ, ನಿನ್ಗೆ ಯಾರು ಹೇಳ್ತಾರೆ ಹೇಳಿದ್ರು. ಆವಾಗ ಹಿಂದಾಡ್ಸಿ ಅವನು ಹೇಳಿದಂತ, ಇಲ್ಲ ನಾನು ದಿನ ಭಾಗಿದ್ದೆ ಪ್ರತ್ಯಕ್ಷ ಆಗಿ. ಆವಾಗ ಬ್ರಹ್ಮ ರಾಕ್ಷಸ ಆದ. ಬ್ರಹ್ಮ ರಾಕ್ಷಸ ಆಗಿ ಹಿಂದಾಡ್ಸಿ ಇಲ್ಲಿ ಏನದು ನೋಡ್ರಿ, ಬಂದ ಮಠದೊಳಗೆ ಇಲ್ಲಿ ಸದಾನಂದ ಮಠ ಅಂತ ಇಲ್ಲಿ ಬಂದು ವಾಸ ಮಾಡ್ತೀವಿ, ಎಲ್ಲ ಜನಗಳಿಗೆಲ್ಲ ಇದನ್ನ ಮಾಡ್ಲಿಕ್ಕೆ ಹತ್ತದು, ಏನು ತ್ರಾಸ ಕೊಡ್ಲಿಕ್ಕೆ ಹತ್ತಿವು. ಆವಾಗ ನರಸಿಂಹದೇವ್ರು ಬಂದು ಎಲ್ಲ ಊರು ಜನ ಬಂದು ಬೇಡ್ಕೊಂಡ್ರಂತ, ಹೆಂಗೆ ಮಾಡಿದೆ ನಮ್ಮ ಹೆಂಗಾರೆ ಕಾಪಾಡ್ರು. ಆವಾಗ ಅವಂಗೆ ನರಸಿಂಹದೇವ್ರ ಒಂದು ಜನ್ಮದಂಗೆ ಏನಾಗಿದೆ ಆಗಿದೆ, ಮುಂದಿನ ಜನ್ಮ ನನಗೆ ಒಳ್ಳೆ ಮೋಕ್ಷ ಸಿಕ್ತ ಅಂತ ಹೇಳಿ ಇದನ್ನ ಮಾಡಿದ್ರು. ಆದರೂ ಪವಿತ್ರ ಕ್ಷೇತ್ರದ ಖರೆ ಯಾವ ಸ್ಥಾಪನೆ ಆಗಿದೆ, ಯಾರು ಮಾಡ್ಯಾರ, ಯಾ ಇದ್ರೊಳಗೂ ಉಲ್ಲೇಖ ಇಲ್ಲ.
ಈಗ ಇಲ್ಲಿ ಕೃಷ್ಣನ ಭಕ್ತರು ಬಂದು ಏನ್ ಸೇವೆ ಮಾಡಬೇಕು, ಏನ್ ಕಾರ್ಯ ನೆರವೇರುತ್ತೆ ಅಂತ ಒಂಚೂರು ಹೇಳ್ಬಿಡಿ.
ಹಾ ಇಲ್ಲಿ ಏನದ ನೋಡ್ರಿ, ನೀವು ಬೇಡ್ಕೊಂಡು ಹೋಗಿದ್ರೆ ಯಾವುದೇ ಒಂದು ಥರದಿಂದ ನಿಮ್ಮ ಮನಸ್ಸಿನಾಗ ಯಾವುದೇ ಒಂದು ಇತ್ತು, ಒಂದು ಒಂದು ನೌಕರಿಗನ್ನು ಒಂದು ನೌಕರಿ ಅನ್ರಿ, ಒಂದು ಮತ್ತೊಂದು ಯಾವ್ದಾರು ನಿಮ್ಮ ಲಗ್ನ ಸಂಬಂಧ, ವಿವಾಹ ಸಂಬಂಧ ಯಾವುದೇ ಇದ್ರೂ ಸುಧಾ ನೀವು ದೇವರು ಬೇಡ್ಕೊಂಡು ಹೋದ್ರೆ ನೀವು ನಮ್ಮ ಹಣ ನೂರಕ್ಕೆ ನೂರು ನಮ್ಮ ನರಸಿಂಹದೇವ್ರು ನಿಮಗೆ ಇದು ಮಾಡ್ತಾನೆ.
ಪ್ರದಕ್ಷಿಣೆ ಪ್ರದಕ್ಷಿಣೆ
ಇಲ್ಲಿ ಏನಪ್ಪ ಯಾವುದೋ ಅಪೇಕ್ಷೆ ಇಲ್ಲ, ನೀವು ಬರೀ ಬೇಡ್ಕೊಂಡು ಹೋಗಿ ನಾ ಬರ್ತನಪ್ಪ ಅಂತ ಮುಂದೆ ಬಂದು ನಿಮ್ಮ ದರ್ಶನ ತೊಗೊಂಡು ನೈವೇದ್ಯ ಮಾಡ್ಕೊಂಡು ಹೋಗ್ತಂತ ಇಷ್ಟು ಹೇಳಿದ್ರೆ ಸಾಕು, ನಿಮ್ಮ ಎಲ್ಲ ಇಷ್ಟು ಎಷ್ಟೋ ಉದಾಹರಣೆಯಾಗಿ ಹೋಗ್ಯಾವ. ಏನಪ್ಪ ಒಂದು ಅಲ್ಲ ಎರಡಲ್ಲ ಎಷ್ಟೋ ಉದಾಹರಣೆ ಆಗಿ ಅಂತ.
ಇವಾಗ ಕೇಳಿಸ್ಕೊಂಡ್ರಲ್ಲ, ಶೂರ್ಪಾಲಿ ಅನ್ನೋ ತೀರ್ಥಕ್ಷೇತ್ರಕ್ಕೆ ಬಂದು ಲಕ್ಷ್ಮೀ ನರಸಿಂಹ ದೇವರನ್ನ ಭಕ್ತಿಯಿಂದ ನೀವು ಇಲ್ಲಿ ನಮಸ್ಕಾರ ಹಾಕಿ ಸೇವೆಗಳು ಮಾಡಿದ್ರೆ ನಿಮ್ಮ ಆಸೆ ಏನೇನಿದೆ ಅದೆಲ್ಲ ಕೂಡ ನೆರವೇರುತ್ತೆ.
ಹ್ಞೂ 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 ಹಾಂ ಮುಂದೆ
ಹರೇ ಶ್ರೀನಿವಾಸ.
ಮುಂದೆ ಅವರ ಎದಿ ಏನೈತೆ ಇಲ್ಲಿ ಯಾದವಾರ ಅಂತ ಹೇಳಿ ಹನ್ನೆರಡು ವರ್ಷ ತಪಸ್ಸು ಮಾಡಿದ್ದಾರೆ. ಅವ್ರು ಯಾದವಾರ ಎದಿ ತೆಗಿತಾರೆ, ಒಂದು ಊಟ ಮಾಡಿದ ಎಲಿ ತೆಗಿತ ಮತ್ತೊಂದು ಎಲಿ ಹುಡ್ತಿತ್ತ ಅಂತ. ಅವಾಗ ತಾಯಿ ಹೇಳಿದ್ರಂತ, ನೋಡು ಅವ್ರೊಬ್ರು ಊಟ ಮಾಡಿದ್ರು ಒಂದು ಲಕ್ಷ ಮಂದಿ ಊಟ ಮಾಡಿದಷ್ಟು ಬ್ರಾಹ್ಮಣ ಅವರಲ್ಲಿ ಶಕ್ತಿ ಇದೆ ಅಂತ ಹೇಳಿ ಅವರ ತಾಯಿಗೆ ತಪ್ಪಾತ ಅಂತ ಹೇಳಿ ಬೇಡ್ಕೊಂಡು ಇದನ್ನ ಮಾಡ್ಕೊಂಡು ಅದು ಪ್ರಾಣ ಪ್ರಾಣದೇವ ಸ್ಥಾಪನೆ ಮಾಡಿತ್ತು. ಹಾಂ
ಇಷ್ಟ ತನಕ ನಿಮಗೆ ಲಕ್ಷ್ಮೀ ನರಸಿಂಹ ದೇವರ ಬಗ್ಗೆ ಮತ್ತೆ ಶೂರ್ಪಾಲಿ ತೀರ್ಥಕ್ಷೇತ್ರದ ಬಗ್ಗೆ ನಮ್ಮ ಪ್ರಹ್ಲಾದಾಚಾರ್ಯರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೇಳಿದ್ದಾರೆ. ನಿಮ್ಗೆಲ್ಲ ಅರ್ಥ ಆಯ್ತು ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಕೈ ಸೇರಿದ ತಕ್ಷಣ ಖಂಡಿತವಾಗ್ಲೂ ಶೂರ್ಪಾಲಿಗೆ ಬಂದು ನಮ್ಮ ಲಕ್ಷ್ಮೀ ನರಸಿಂಹ ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕು ಅಂತ ಹೇಳ್ತಾ ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ ಆಚಾರ್ಯ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಎಲ್ಲರೂ ಭಕ್ತಿಯಿಂದ ನಮ್ಮ ಶೂರ್ಪಾಲಿ ಅನ್ನೋ ತೀರ್ಥಕ್ಷೇತ್ರದಲ್ಲಿ ಇರುವ ಲಕ್ಷ್ಮೀ ನರಸಿಂಹ ದೇವರನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಆಸೆ ಏನೇನಿದೆ ನೆರವೇರಿಸ್ಕೊಳ್ಳಿ. ನೋಡಿ, ನೀವು ಎಷ್ಟು ಪುಣ್ಯ ಮಾಡಿದ್ದೀರಾ, ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ. ಮನೇಲಿ ಕೂತ್ಕೊಂಡೇ ನೀವು ಶೂರ್ಪಾಲಿಯಲ್ಲಿರುವ ಲಕ್ಷ್ಮೀ ನರಸಿಂಹ ದೇವರನ್ನ ಹತ್ತಿರದಿಂದ ನೋಡ್ತಾ ಇದ್ದೀರಾ ಅಂದ್ರೆ ನೀವೆಷ್ಟು ಭಾಗ್ಯವಂತರು ನೋಡಿ. ನಿಮ್ಮ ಆಸೆಯನ್ನು ಕೂಡ ನೆರವೇರಿಸ್ಕೊಳ್ಳಿ. ಮತ್ತೆ ಈ ಕ್ಷೇತ್ರಕ್ಕೆ ನೀವು ಖಂಡಿತ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.